ನಮಸ್ಕಾರ ಸ್ನೇಹಿತರ, 2025 ಬೆಳೆ ವಿಮೆ ಕೂಡ ಜಮಾ ಆಗ್ತಾ ಇದೆ, ಬೆಳೆ ಹಾನಿ ವಿಮೆ ಕೂಡ ಜಮಾ ಆಗ್ತಾ ಇದೆ. ಹಾಗಾದ್ರೆ ವೀಕ್ಷಕರೇ, ಈ ಒಂದು ಬೆಳೆ ವಿಮೆ ಯಾವ ರೀತಿಯಾಗಿ ಜಮಾ ಆಗ್ತಾ ಇದೆ, ಯಾವ ಜಿಲ್ಲೆಯ ರೈತರಿಗೆ ಎಷ್ಟು ಬೆಳೆ, ಯಾವ ಬೆಳೆಗೆ ಎಷ್ಟು ಹಣ ಜಮಾ ಆಗ್ತಾ ಇದೆ, ಈ ವಿಷಯವನ್ನ ನಾವು ಕ್ಲಿಯರ್ ಆಗಿ ತಿಳ್ಕೊಳ್ಳೋಣ ಮೊದಲೇದಾಗಿ. ತದನಂತರ ಬೆಳೆ ಹಾನಿ ವಿಮೆ ಆ ಒಂದು ಲಿಸ್ಟ್, ರೈತರ ಪಟ್ಟಿಯನ್ನ ನಾವು ಕ್ಲಿಯರ್ ಆಗಿ ಒಂದು ಲಿಂಕ್ ನ ಮುಖಾಂತರ ಚೆಕ್ ಮಾಡ್ಕೊಳ್ಳೋಣ. ನಾನು ಒಂದು ಎಕ್ಸಾಂಪಲ್ ಸಮೇತ ನಾನು ನಿಮಗೆ ಮೊಬೈಲ್ ಅಲ್ಲಿ ತೋರಿಸ್ತೀನಿ. ನೀವು ಕೂಡ ಆರಾಮಾಗಿ ನಿಮ್ಮ ಮೊಬೈಲ್ ಅಲ್ಲಿ ಚೆಕ್ ಮಾಡ್ಕೊಳ್ಬಹುದು. ನಿಮ್ಮ ಒಂದು ಗ್ರಾಮದಲ್ಲಿ, ನಿಮ್ಮ ಹಳ್ಳಿಯಲ್ಲಿ ನಿಮ್ಮ ಲಿಸ್ಟ್, ಆ ಒಂದು ಲಿಸ್ಟ್ ನಲ್ಲಿ ನಿಮ್ಮ ಹೆಸರು ಕೂಡ ಇದೆಯಾ ಅಂತಕ್ಕಂಥದ್ದನ್ನ ನಾವು ಬಹಳ ಈಸಿ ಮೆಥಡ್ ಮುಖಾಂತರ ತಿಳ್ಕೊಳ್ಬಹುದು. ಅದಕ್ಕೆ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಹೇಗೆ ಚೆಕ್ ಮಾಡ್ಕೊಳ್ಬಹುದು, ಏನೇನಿದೆ ಪ್ರೊಸೆಸರ್ ಎಲ್ಲ ಕೂಡ ನಾನು ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಅನ್ನ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ ಬಂದ್ಬಿಡೋಣ. ವೀಕ್ಷಕರೇ, ಈಗಾಗಲೇ ಬೆಳೆ ಹಾನಿ ಸಿಕ್ಕಾಪಟ್ಟೆ ಮಳೆಯಿಂದಾಗಿ, ಒಂದ್ ಸ್ವಲ್ಪ ಹೆಚ್ಚಿನ ಅಗತ್ಯಕ್ಕಿಂತ ಹೆಚ್ಚಿನ ಮಳೆಯಿಂದಾಗಿ ಬೆಳೆಗಳು ಹಾನಿ ಆಗಿದ್ದಾವೆ. ಅದೇ ರೀತಿಯಾಗಿ ಈಗ ಬೆಳೆ ವಿಮೆ ಕೂಡ ಜಮಾ ಆಗ್ತಾ ಇದೆ. ಇಲ್ಲಿ ನೋಡಿ, 2025 ಮುಂಗಾರು ಬೆಳೆ ವಿಮೆ, ವಟಾಣಿ ಆಗಿರ್ಲಿ, ಹುರುಳು ಜೋಳ ಆಗಿರ್ಲಿ, ಮುಂತಾದ ಮೆಕ್ಕೆಜೋಳ ಆಗಿರ್ಲಿ, ಮುಂತಾದ ಬೆಳೆಗಳಿಗೆ ಬೆಳೆ ವಿಮೆ ಜಮಾ ಆಗ್ತಾ ಇದೆ. ಇದೇ ಜೂನ್ 30ರ ಒಳಗಾಗಿ ನೀವು ಅಪ್ಲೈ ಅನ್ನ ಮಾಡ್ಬೇಕಂತ ತಿಳಿಸಿದ್ದಾರೆ. ಹೌದು, ಇದಕ್ಕೆ ಬೆಳೆ ವಿಮೆಗೆ ಅಪ್ಲೈ ಮಾಡ್ಬೇಕಾಗತ್ತೆ. ಇನ್ನು ನೋಡಿ, ಇಲ್ಲಿ ಇದಕ್ಕೆ ಅರ್ಹತೆ ಏನು ಅನ್ನುವಂಥದ್ದನ್ನ ನಾನು ನಿಮ್ಗೆ ಕ್ಲಿಯರಿಟಿ ಕೊಡ್ತೀನಿ. ಇಲ್ಲಿ ನೋಡಿ, PM Fasal Bima ಯೋಜನೆಯಲ್ಲಿ 2023ನೇ ಸಾಲಿನಿಂದ ಯಾರ್ಯಾರು ನೋಂದಾವಣಿ ಮಾಡ್ಕೊಂಡಿದ್ರಿ ಅದಕ್ಕೆ ಅವರು ಇದಕ್ಕೆ ಅಪ್ಲೈ ಮಾಡ್ಕೊಳ್ಬಹುದು. ಅದೇ ರೀತಿಯಾಗಿ ಭಾರತೀಯ ರೈತರಾಗಿರ್ಬೇಕಷ್ಟೇ. ಇಷ್ಟು ನೀವು ಹೊಂದಿದ್ದೆ ಆದ್ರೆ ಅರ್ಹತೆಯನ್ನ ನೀವು ಅಪ್ಲೈ ಮಾಡ್ಕೊಳ್ಬಹುದು. ಇನ್ನು ಅಪ್ಲೈ ಮಾಡ್ಲಿಕ್ಕೆ ಎಲ್ಲಿ ಹೋಗ್ಬೇಕಂದ್ರೆ ತಮ್ಮ ಹತ್ತಿರದ ಸೈಬರ್ ಸೆಂಟರ್ಗಳಿಗೆ ಹೋಗಿ ನೀವು ಅಪ್ಲೈ ಮಾಡ್ಕೊಳ್ಬಹುದಾಗಿರತ್ತೆ. ಡಾಕ್ಯುಮೆಂಟ್ಸ್ ಏನೇನ್ ಬೇಕು, ಇದು ಕೂಡ ಬಹಳ ಇಂಪಾರ್ಟೆಂಟ್, ಮುಖ್ಯವಾದಂತದ್ದು ತಿಳ್ಕೊಳ್ಳಿ. ಜಮೀನಿನ ದಾಖಲಾತಿಗಳು ಬೇಕಾಗತ್ತೆ, ನಿಮ್ಮ ಹೊಲ ಗದ್ದೆಗಳ ದಾಖಲಾತಿಗಳು ಬೇಕಾಗತ್ತೆ. ಇನ್ನು ಆಧಾರ್ ಕಾರ್ಡ್ ಬೇಕಾಗತ್ತೆ, ಬ್ಯಾಂಕ್ ಪಾಸ್ಬುಕ್ ಬೇಕಾಗತ್ತೆ. ಅದೇ ರೀತಿಯಾಗಿ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರ್ತಕ್ಕಂತಹ, ಬ್ಯಾಂಕ್ ಪಾಸ್ಬುಕ್ಗೆ ಲಿಂಕ್ ಆಗಿರ್ತಕ್ಕಂತಹ ಒಂದು ಮೊಬೈಲ್ ಸಂಖ್ಯೆ ಬೇಕಾಗತ್ತೆ. ನೆಕ್ಸ್ಟ್ ಫೋಟೋ ಎಮರ್ಜೆನ್ಸಿಗೆ ತೆಗೆದುಕೊಂಡು ಹೋಗಿ, ಪಾಸ್ಪೋರ್ಟ್ ಸೈಜ್ ಫೋಟೋ ಒಂದ್ ಎರಡು ತೆಗೆದುಕೊಂಡು ಹೋಗಿ, ಓಕೆನಾ? ಇಷ್ಟಾದ್ರೆ ನಿಮ್ಗೆ ಅಪ್ಲೈ ಮಾಡಿಕೊಡ್ತಾರೆ, ನೀವು ಅಪ್ಲೈ ಮಾಡ್ಕೊಳ್ಬಹುದು. ಈಗಾಗಲೇ ಕಲಬುರಗಿಯಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ 600 ಕೋಟಿ ಹಣ ರಿಲೀಸ್ ಆಗಿದ್ದು, ಅದರ ಪೈಕಿ ಸುಮಾರು 33,000ಕ್ಕಿಂತ ಹೆಚ್ಚಿನ ರೈತರಿಗೆ ಹಣ ಜಮಾ ಆಗಿದೆ ಅಂತೆ. ಇನ್ನು ಯಾರ್ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ಜಮಾ ಆಗತ್ತಂತ ಒಂದು ಮಾಹಿತಿ ಇಲ್ಲಿ ರೈತ ಸಂಪರ್ಕ ಕೇಂದ್ರಗಳಿಂದ ಸಿಕ್ಕಿರ್ತಕ್ಕಂಥದ್ದು. ಸೊ ಇಷ್ಟ ಆದ್ರೆ ನೀವು ಇನ್ನು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ನಾನು ನಿಮ್ಗೆ ತಿಳಿಸ್ತೀನಿ. ಇನ್ನು ಯಾರ್ಯಾರು ರೈತರಿಗೆ ಬೆಳೆ ಹಾನಿ ವಿಮೆ ಜಮಾ ಆಗಲಿದೆ ಅಂತಕ್ಕಂಥದ್ದನ್ನ ನಾವು ತಿಳ್ಕೊಳ್ಬೇಕಾಗಿದೆ. ಹೌದು, ಯಾವ ರೈತರಿಗೆ ಎಷ್ಟು ಬೆಳೆ ಹಾನಿ ಜಮಾ ಆಗಿದೆ ಅಂತಕ್ಕಂಥದ್ದು ಕೂಡ ಅಲ್ಲಿ ನಿಮಗೆ ಕ್ಲಿಯರಿಟಿ ಸಿಗತ್ತೆ.
ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಡೈರೆಕ್ಟ್ ಆಗಿ ಈ ಸ್ಕ್ರೀನ್ ಅಲ್ಲಿ ಕಾಣ್ತಕ್ಕಂತಹ ಪೇಜ್ ಓಪನ್ ಆಗುತ್ತೆ. ಹೌದು, ಈ ಒಂದು ಪೇಜ್ ಓಪನ್ ಆದ ತಕ್ಷಣ ಕೆಳಗಡೆ ನೋಡಿ ವಿಲೇಜ್ ವಿಶ್ ಲಿಸ್ಟ್ ಅಂತ ಇದೆ. ಓಕೆನಾ? ಇದರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಬೇಕು. ಇದರ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಸಾಕಷ್ಟು ಆಪ್ಷನ್ಗಳು ಕಾಣಿಸ್ತದೆ, ಆಯ್ಕೆ ಮಾಡಿ. ನೆಕ್ಸ್ಟ್ ನೋಡಿ, ಸೆಲೆಕ್ಟ್ ಋತುವನ್ನ ಆಯ್ಕೆ ಮಾಡ್ಕೊಳ್ಬೇಕು, ಇಯರ್ ಆಯ್ಕೆ ಮಾಡ್ಕೊಳ್ಬೇಕು, ವಿಪತ್ತಿನ ವಿಧ ಆಯ್ಕೆ ಮಾಡ್ಕೊಳ್ಬೇಕು, ಜಿಲ್ಲೆ ಆಗಿರ್ಲಿ, ತಾಲೂಕು ಆಗಿರ್ಲಿ, ಹೋಬಳಿ ಆಗಿರ್ಲಿ, ಈ ರೀತಿ ಗ್ರಾಮಗಳನ್ನ ನೀವು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ನಾವು ಈಗ ಸದ್ಯಕ್ಕೆ ಇಯರ್ ಅನ್ನ ಒಂದು ಕ್ಲಿಕ್ ಮಾಡ್ಕೊಳ್ಳೋಣ. ಅದೇ ರೀತಿಯಾಗಿ ಋತುವನ್ನ ಆಯ್ಕೆ ಮಾಡ್ಕೊಳ್ಳೋಣ, ಮುಂಗಾರು. ಅದೇ ರೀತಿಯಾಗಿ ವಿಪತ್ತಿನ ವಿಧ ಪ್ರವಾಹ ಅಂತ ಆಯ್ಕೆ ಮಾಡ್ಕೊಳ್ಳೋಣ. ಅದೇ ರೀತಿಯಾಗಿ ನಿಮ್ಮ ಡಿಸ್ಟಿಕ್ ಯಾವ್ದಿದೆ ನೋಡ್ಕೊಳ್ಳಿ, ಅದನ್ನ ನೀವು ಆಯ್ಕೆ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ತಾಲೂಕು ನೋಡ್ಕೊಳ್ಳಿ, ತಾಲೂಕು ಯಾವ್ದಿದೆ ಅದನ್ನ ಆಯ್ಕೆ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಹೋಬಳಿ ಕೂಡ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ, ಅದನ್ನ ಆಯ್ಕೆ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಮತ್ತೆ ವಿಲೇಜ್, ನಿಮ್ದು ಯಾವ ಗ್ರಾಮ ಅಂತಕ್ಕಂಥದ್ದನ್ನ ನೀವು ಅದನ್ನ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ನಾನು ಯಾವ್ದಾದ್ರು ಒಂದು, ನಾವು ಸಿಟಿಯಲ್ಲಿ ಇರ್ತಕ್ಕಂಥದ್ದು ಯಾವ್ದಾದ್ರು ಒಂದು ಎಕ್ಸಾಂಪಲ್ ನಿಮ್ಗೆ ತೋರಿಸ್ತಾ ಇದ್ದೀನಿ, ಯಾವ್ದಾದ್ರು ಒಂದು ಗ್ರಾಮವನ್ನ ಆಯ್ಕೆ ಮಾಡ್ಕೊಳ್ತೀವಿ. ನೆಕ್ಸ್ಟ್ ಇಲ್ಲಿ ನೋಡಿ, ಗೆಟ್ ರಿಪೋರ್ಟ್, ವರದಿ ಪಡೆಯಿರಿ ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಬೇಕು. ಈ ರೀತಿ ಕ್ಲಿಕ್ ಮಾಡಿದ್ರೆ ಸಾಕು, ಕೆಳಗಡೆ ಈ ರೀತಿ ಬರುತ್ತೆ ನೋಡಿ. ಇಲ್ಲಿ ನೋಡಿ, ಆಧಾರ ಸಂಖ್ಯೆ ಕೂಡ ತೋರಿಸುತ್ತೆ, ಲಾಸ್ಟ್ 4 ನಂಬರ್ಗಳು. ಅದೇ ರೀತಿಯಾಗಿ ನಮೂನೆ ಸಂಖ್ಯೆ ID ಕೂಡ ತೋರಿಸುತ್ತೆ. ಅದೇ ರೀತಿಯಾಗಿ ಫಲಾನುಭವಿಗಳ ಹೆಸರು ಕೂಡ ತೋರಿಸುತ್ತೆ, ಸರ್ವೆ ನಂಬರ್ ತೋರಿಸುತ್ತೆ. ಅದೇ ರೀತಿಯಾಗಿ ಬೆಳೆಗಳ ಹೆಸರು ತೋರಿಸುತ್ತೆ, ಯಾವ ಬೆಳೆಗೆ ಎಷ್ಟು ಹಣ. ಕಬ್ಬು ನೋಡಿ, ಇಲ್ಲಿ ಕಬ್ಬುಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಇಲ್ಲಿ ಹಣವನ್ನ ಸಿಕ್ಕಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ನೋಡಿ, ಬೆಳೆಯ ವಿಧ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಬೆಳೆ, ಅದೇ ರೀತಿಯಾಗಿ ಹಣ ಸಂಪಾದಿಸಿ ಅಂದ್ರೆ ನೋಡಿ ಇಲ್ಲಿ ಸಕ್ಸಸ್ಫುಲ್ ಎಲ್ಲರದು ಕೂಡ ಸಕ್ಸಸ್ಫುಲ್ ಆಲ್ರೆಡಿ ಇದ್ದಿರ್ತಕ್ಕಂಥದ್ದು. ಅಂದ್ರೆ ಲಿಸ್ಟ್ ಬಿಡುಗಡೆ ಮಾಡಿರೋದು ಸಕ್ಸಸ್ಫುಲ್ ಇದ್ದಂತವರಿಗೆ. ನೆಕ್ಸ್ಟ್ ಹಣಗಳನ್ನ ನೋಡಿ, ಇಲ್ಲಿ ಅಮೌಂಟ್ ಎಷ್ಟೆಷ್ಟು, ಒಬ್ಬೊಬ್ಬರಿಗೆ 2000 ಜಮಾ ಆಗಿದ್ರೆ, ಒಬ್ಬೊಬ್ಬರಿಗೆ 12,000 ಜಮಾ ಆಗಿದೆ, ಒಬ್ಬೊಬ್ಬರು 4,000 ಜಮಾ ಆಗಿದೆ, ಒಬ್ಬೊಬ್ಬರಿಗೆ 19,000 ಹಣ ಜಮಾ ಆಗಿದೆ, ಒಬ್ಬೊಬ್ಬರಿಗೆ 17,000 ಜಮಾ ಆಗಿದೆ. ಈ ರೀತಿ ನಿಮ್ಮ ಬೆಳೆಗಳ ಆಧಾರದ ಮೇಲೆ, ನಿಮ್ಮ ಹೊಲ ಗದ್ದೆಗಳ ಜಮೀನಿನ ಆಧಾರದ ಮೇಲೆ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ತಾ ಇರತ್ತೆ. ಸೊ ಈ ರೀತಿ ನೀವು ಈ ಒಂದು ಲಿಸ್ಟ್ ಅನ್ನ ಚೆಕ್ ಮಾಡಿಸ್ಕೊಳ್ಬಹುದಾಗಿರತ್ತೆ. ಆದಷ್ಟು ನಾನು ಈಗಾಗಲೇ ಕೊಟ್ಟಿದ್ದೀನಿ ಡಿಸ್ಕ್ರಿಪ್ಷನ್ ಲಿಂಕ್. ಈ ಒಂದು ವಿಡಿಯೋನ ನೋಡ್ಕೊಂಡು ಸರಿಯಾಗಿ ನೀವು ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಮ ಲಿಸ್ಟ್ ಕೂಡ ಚೆಕ್ ಮಾಡ್ಕೊಳ್ಬಹುದು. ನಿಮ್ಮ ಗ್ರಾಮದಲ್ಲಿ ನಿಮ್ಮ ಹೆಸರು ಕೂಡ ಇದ್ರೆ ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗಿದ್ದ ಮೇಲೆ ಈ ಲಿಸ್ಟ್ ನಲ್ಲಿ ಹೆಸರಿರುತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಪ್ರತಿಯೊಬ್ಬ ರೈತರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ನೋಡ್ರಿ, ನಾನು ಈ ರೀತಿ ಮಾಹಿತಿಯನ್ನ ತಿಳಿಸಬೇಕಾಗಿತ್ತು, ತಿಳಿಸಿದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.